ಅದು ನೀನೇ ಸೀತಾ. ನೀನು ನನ್ನ ಜೀವನಕ್ಕೆ ಬರುವ ಮೊದಲು ನನ್ನ ಜೀವನ ಹೇಗಿತ್ತೋ ಈಗಲೂ ಹಾಗೇ ಇದೆ. ಅದು ನನ್ನ ಕುಟುಂಬ ನನಗೆ ಕೊಟ್ಟಿರೋ ಉಡುಗೊರೆ ಸೀತಾ. ನೀನು ನನ್ನ ಜೀವನದಲ್ಲಿ ಸಿಕ್ಕಿರೋ ನಿಧಿ. ನನ್ನ ಸಂಗೀತಕ್ಕೆ ಪ್ರೇರಣೆ ನೀನು. ನನ್ನ ಬದುಕಿನ ನಂಬಿಕೆ ನೀನು. ಅಷ್ಟು ವರ್ಷ ದೂರ ಇದ್ದರೂ ನೀನು ಮತ್ತೆ ನನಗೆ ಸಿಕ್ಕೇ ಸಿಗ್ತೀಯ ಅನ್ನೋ ನಂಬಿಕೆ ಇರೋಕೆ ಕಾರಣನೇ ಸಂಗೀತ. ಈ ಸಂಗೀತಕ್ಕೆ ಪ್ರೇರಣೆ ನೀನು. ನೀನು ನಮ್ಮ ಕುಟುಂಬದಲ್ಲಿ ಒಬ್ಬಳಾಗಿ ಪ್ರವೇಶಿಸಿದ ನಂತರನೇ ಈ ಸಾಂಗ್ನ ಬಿಡುಗಡೆ ಮಾಡುವ ಆಲೋಚನೆ ನನ್ನದು ಎಂದು ರಾಘವ್ ಹೇಳುತ್ತಿದ್ದರೆ ಅವನ ಪ್ರೀತಿಯ ಪರಿಗೆ ಅವನ ಗುಣ ಸಭ್ಯತೆ ಅವಳ ಮನ ತಟ್ಟಿದ್ದಂತೂ ಸುಳ್ಳಲ್ಲ. ಅವನನ್ನೇ ನೋಡುತ್ತಾ ಕುಳಿತವಳು ಎಚ್ಚೆತ್ತಿದ್ದು ಕಾರ್ ನಿಂತಾಗಲೇ. ಯಾರ ಮನೆ ಇದು? ಇಲ್ಲಿ ಏನಕ್ಕೆ ಕರ್ಕೊಂಡು ಬಂದಿದ್ದೀರಾ? ಅಪರಿಚಿತ ಮನೆಯನ್ನು ನೋಡಿ ಪ್ರಶ್ನಿಸಿದಳು. ಇದು ಮಂಜು ಅಣ್ಣನ ಫ್ರೆಂಡ್ ಮನೆ ಎಂದು ಮಂಜುನಾಥ್ ಅವರ ಬಗ್ಗೆ ಹೇಳಿದನು. ಒಳಗೆ ಹೋದವರನ್ನು ಸ್ವಾಗತಿಸಿದರು ಡಾಕ್ಟರ್ ಮೂರ್ತಿ ಮತ್ತವರ ಧರ್ಮಪತ್ನಿ ಸ್ಫೂರ್ತಿ. ಮಂಜುನಾಥ್ ಅವರ ಸ್ನೇಹಿತ ಕುಶಲೋಪರಿ ಮಾತುಕತೆಯ ನಂತರ ಸೀತಾಳ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಅವರನ್ನು ಮಾತನಾಡಲು ಬಿಟ್ಟು ಮಧ್ಯಾಹ್ನದ ಅಡುಗೆ ತಯಾರಿಯಲ್ಲಿ ತೊಡಗಿದ್ದರು ಸ್ಫೂರ್ತಿ. ಸೀತಾ, ಈ ರೀತಿ ಉಸಿರಾಟದ ಸಮಸ್ಯೆ ಯಾವಾಗಿನಿಂದ ಇದೆ? ಪ್ರಶ್ನಿಸಿದರು ಮೂರ್ತಿ. ತುಂಬ ವರ್ಷದಿಂದ ಇದೆ ಸಹಜ ಎಂಬಂತೆ ನುಡಿದಳು. ಹೀಗೆ ಹಲವಾರು ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದುಕೊಂಡವರು ಅವರನ್ನು ಊಟಕ್ಕೆ ಕರೆದುಕೊಂಡು ಹೊರಟರು. ಸ್ಫೂರ್ತಿಯವರ ಕೈಯಡುಗೆ, ಮೂರ್ತಿಯವರ ತಮಾಷೆ ಮಾತುಗಳು, ಮನೆಯ ಹಿತವಾದ ವಾತಾವರಣವನ್ನು ಆಸ್ವಾದಿಸುತ್ತಾ ಊಟ ಮುಗಿಸಿದರು. ಊಟದ ನಂತರ ಮೂರ್ತಿಯವರೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿದ ರಾಘವ್ ಕರ್ಚೀಫ್ನಿಂದ ಮುಖ ಒರೆಸುತ್ತಾ ಸೀತಾಳ ಬಳಿ ಬಂದು ಹೊರಡೋಣ್ವಾ ಎಂದು ಕೇಳಿದನು. ಅವಳು ತಲೆಯಾಡಿಸಿದ್ದನ್ನು ನೋಡಿ ಆಚೆ ಬಂದು ಕಾರ್ ತೆಗೆದನು. ಸ್ಫೂರ್ತಿಯವರಿಗೆ ತಿಳಿಸಿ ಇಬ್ಬರೂ ಹೊರಟರು. ನನಗೆ ಏನಾಗಿದೆ ಅಂತ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ನೀವು? ಕಾರು ಹೊರಟ ತಕ್ಷಣ ಪ್ರಶ್ನಿಸಿದಳು. ಏನೂ ಇಲ್ಲ ಕಣೆ, ಯಾವಾಗಲೂ ಆಗುತ್ತೆ ಅಂತ ಹೇಳ್ತಾ ಇದೆ ಅಲ್ವಾ, ಅದಕ್ಕೆ ಎಂದು ಸಮಜಾಯಿಷಿ ನೀಡಿದನು. ಮುಂದೆ ಮಾತನಾಡುತ್ತಿದ್ದವನನ್ನು ತಡೆದಿದ್ದು ರಿಂಗಣಿಸಿದ ಸೀತಾಳ ಮೊಬೈಲ್. ಮೊಬೈಲ್ ಸ್ಕ್ರೀನ್ ಮೇಲೆ ತರಂಗ್ನ ಹೆಸರು ನೋಡಿ ರಾಘವ್ನ ಮುಖ ನೋಡಿದಳು ಸೀತಾ. ಮಾತನಾಡು ಎಂಬಂತೆ ಅವನು ಸನ್ನೆ ಮಾಡಿದಾಗ ಕರೆ ಸ್ವೀಕರಿಸಿ ಹಲೋ ಎಂದಳು. ಹಲೋ ಸೀತಾ, ತುಂಬ ದಿನದಿಂದ ನಿನ್ನ ಹತ್ತಿರ ಏನೋ ಹೇಳಬೇಕಿತ್ತು, ಮತ್ತೆ ಕೇಳಬೇಕಿತ್ತು, ಕೇಳಲಾ? ಬಿಡುವು ನೀಡದೆ ಕೇಳಿದನು. ಕೇಳಿ ಅವನ ಮಾತಿನಲ್ಲಿ ಅವಸರ ಗುರುತಿಸಿ ನುಡಿದಳು. ಸೀತಾ, ನೀನು ಯಾರನ್ನಾದರೂ ಪ್ರೀತಿ ಮಾಡ್ತಿದ್ದೀಯಾ? ಸ್ಪೀಕರ್ ಆನ್ ಮಾಡಿದ್ದರಿಂದ ಸೀತಾಳ ಜೊತೆಗೆ ರಾಘವ್ಗೂ ಮಾತು ಕೇಳಿತು. ಅವನ ಪ್ರಶ್ನೆ ಕೇಳಿ ಇಬ್ಬರು ಮುಖ ಮುಖ ನೋಡಿಕೊಂಡರು. ಮೊದಲಿಗೆ ಎರಡು ಬಾರಿ ಕರೆ ಮಾಡಿದಾಗಲೂ ಈ ರೀತಿ ಕೇಳಿರಲಿಲ್ಲ ತರಂಗ್. ಸಾಧಾರಣವಾಗಿ ಊಟ ಆಯ್ತಾ, ತಿಂಡಿ ಆಯ್ತಾ, ಹಬ್ಬ ಜೋರಾ, ಈ ರೀತಿ ಪ್ರಶ್ನೆಗಳಷ್ಟೇ ಅವನು ಕೇಳಿದ್ದು. ಅದಕ್ಕೂ ಹ್ಞೂ ಹಾಂ ಅಷ್ಟೇ ಇವಳ ಉತ್ತರವಾಗಿತ್ತು. ಹಿಂದೊಮ್ಮೆ ಪೂಜಾ ಕೂಡ ತರಂಗ್ ಮೊಬೈಲ್ ನಂಬರ್ ಕೊಡು, ಮದುವೆ ಇಷ್ಟವಿಲ್ಲ ಅಂತ ಹೇಳ್ತೀನಿ ಎಂದಿದ್ದರೂ ಯಾಕೆ ಎಂಬ ಪ್ರಶ್ನೆ ಬಂದಾಗ ಅದಕ್ಕೆ ಸರಿಯಾದ ಕಾರಣವಿಲ್ಲ ಸುಮ್ಮನಾಗಿಸಿದ್ದಳು.
ಆಗ ರಾಘವ್ ಕೂಡ ಭೇಟಿಯಾಗಿರಲಿಲ್ಲವಲ್ಲ. ಈಗ ಅವನು ಸಿಕ್ಕಾಗಿದೆ, ಪ್ರೀತಿ ಒಪ್ಪಿಯಾಗಿದೆ, ಸ್ವಲ್ಪ ಮಟ್ಟಿಗೆ ಧೈರ್ಯ ಕೂಡ ಬಂದಿದೆ. ಈಗ ತರಂಗ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುವುದು ಬಾಕಿ ಇದೆ. ಅದು ಅದು ಹೇಗೆ ಹೇಳುವುದೆಂದು ಪೀಠಿಕೆ ಹಾಕುತ್ತಿದ್ದಳು ಸೀತಾ. ಈ ಪ್ರಶ್ನೆ ಯಾಕೆ ಕೇಳಿದ್ದು ಅಂದರೆ ಎಂದು ಕಾರಣ ಹೇಳುತ್ತಿದ್ದ ತರಂಗ್ ಹಿಂದೆಯಿಂದ ತನ್ನನ್ನು ಕೂಗಿದ್ದು ಕೇಳಿ, ಇರಲಿ ಸೀತಾ, ಇದರ ಬಗ್ಗೆ ಮತ್ತೆ ಮಾತಾಡ್ತೀನಿ, ನಿಮ್ಮ ಊರ ಹಬ್ಬಕ್ಕೆ ನಾನು ಬರ್ತೀನಿ, ಕೆಲಸ ಇದೆ ಬಾಯ್ ಎಂದು ಒಂದೇ ಉಸಿರಿನಲ್ಲಿ ಎಲ್ಲವನ್ನು ಹೇಳಿ ಫೋನ್ ಕಟ್ ಮಾಡಿಬಿಟ್ಟನು. ಏನು ಹೇಳ್ತಾ ಇದ್ದೆ? ಕರೆ ಕಟ್ ಮಾಡಿದ ತಕ್ಷಣ ಪ್ರಶ್ನಿಸಿದನು ರಾಘವ್. ಸತ್ಯ ಹೇಳ್ತಾ ಇದ್ದೆ, ಹುಬ್ಬು ಮೇಲೇರಿಸಿ ಹೇಳಿದಳು. ಅವಳ ಮುಖಭಾವ ನೋಡಿ ಸಣ್ಣದಾಗಿ ನಕ್ಕವನು ನನ್ನ ಹುಡುಗಿಗೆ ತುಂಬ ಧೈರ್ಯ ಬಂದು ಬಿಟ್ಟಿದೆ ಎಂದನು. ಅದಕ್ಕೆ ನೀವೇ ಕಾರಣ ಅವನ ಮೇಲೆ ಹೇಳಿದಳು. ಹಾಗೆ ಈಗ ನಮ್ಮ ಮಾವನ ಹೆಸರು ಹೋಗಿ ಮಾತನಾಡ್ತೀಯಾ ಪ್ರಶ್ನಿಸಿದನು. ಹ್ಞೂ ಮಾತಾಡ್ತೀನಿ, ಮಾತಾಡೋದು ಅಷ್ಟೇ ಅಲ್ಲ ಒಪ್ಪಿಸ್ತೀನಿ, ನೀವು ಜೊತೆ ಇದ್ದರೆ ಸಾಕು ನನಗೆ ಧೈರ್ಯದಿಂದ ನುಡಿದಳು. ಡಾಕ್ಟರ್ ಮೂರ್ತಿಯವರ ಜೊತೆ ಮಾತನಾಡಿ ಬಂದಾಗಿನಿಂದಲೂ ಸ್ವಲ್ಪ ತಲೆಕೆಡಿಸಿಕೊಂಡಿದ್ದ ರಾಘವ್ ಸೀತಾ ಜೊತೆ ಮಾತನಾಡುತ್ತಾ ಸ್ವಲ್ಪ ನಿರಾಳನಾದನು. ನಗುತ್ತಾ ಡ್ರೈವ್ ಮಾಡುತ್ತಿದ್ದವನು ಏನನ್ನೋ ನೆನಪಿಸಿಕೊಂಡು, ಸೀತಾ, ಸಾಗರ್ ಅವರು ಡಾಕ್ಟರ್ ಅಲ್ವಾ, ಅವರಿಗೆ ನಿನ್ನ ಪ್ರಾಬ್ಲಮ್ ಗೊತ್ತಿಲ್ವಾ ಎಂದು ಕೇಳಿದನು. ಅಣ್ಣ ಪಶುವೈದ್ಯ, ಅವನು ಮನುಷ್ಯರನ್ನು ಟ್ರೀಟ್ ಮಾಡಲ್ಲ ಎಂದು ನಕ್ಕವಳು, ಅಲ್ಲ ನೀವು ಯಾಕೆ ಇಷ್ಟೊಂದು ತಲೆಕೆಡಿಸಿಕೊಂಡಿದ್ದೀರಾ, ನನಗೆ ತುಂಬ ವರ್ಷದಿಂದ ಈ ಸಮಸ್ಯೆ ಇದೆ, ಆರಾಮವಾಗಿ ಇದ್ದೀನಿ ನಾನು ಎಂದಳು. ಅವಳ ಕಡೆ ತಿರುಗಿ ಮುಗುಳ್ನಕ್ಕನಷ್ಟೆ. ಸ್ವಲ್ಪ ದೂರ ಬಂದು ಕಾರ್ ನಿಲ್ಲಿಸಿದನು ರಾಘವ್. ಇಬ್ಬರು ಪೂಜಾ ದಾರಿ ಕಾಯುತ್ತಾ ಕುಳಿತರು. ಹತ್ತು ನಿಮಿಷದ ನಂತರ ಬಂದರು ಪೂಜಾ ಮತ್ತು ಪ್ರಜ್ವಲ್. ಯಪ್ಪ ಸಾಕಪ್ಪ ಸಾಕು, ಕೈ ಮುಗಿದು ಸುಸ್ತು ನಟಿಸಿದ ಪ್ರಜ್ವಲ್. ಯಾಕೋ ಏನಾಯ್ತೋ ಎಂದು ಕೇಳಿದ ರಾಘವ್ಗೆ ಬೈಕ್ ಬೇಡವೆಂದು ನಡೆಸಿಕೊಂಡು ಹೋದ ಪೂಜಾ ಕಾಲು ನೋವು ಬರುವವರೆಗೂ ಅವನನ್ನು ಸುತ್ತಿಸಿದಲ್ಲದೆ ಇರೋ ಬರೋ ಬ್ಯಾಗ್ಗಳನ್ನೆಲ್ಲ ಅವನ ಕೈಗೆ ಇಟ್ಟು, ಹಿಡಿದುಕೊಂಡು ಬರಲಿಲ್ಲ ಅಂದರೆ ಜನ ಸೇರಿಸಿ ಗಲಾಟೆ ಮಾಡಿಬಿಡ್ತೀನಿ, ನೀನು ಇರೋದು ನಮ್ಮ ಊರಲ್ಲಿ ನೆನಪಿರಲಿ ಎಂದು ಅವಾಜಾಕಿದ್ದನ್ನು ಹೇಳಿ ದುರ್ಗಿ ಎಷ್ಟು ದಿನದಿಂದ ಕಾಯ್ತಾ ಇದ್ಲೋ ಏನೋ, ಪ್ರಾಣ ತಿಂದು ಬಿಟ್ಟಳು ಎಂದು ಒಳಗೆ ಕುಳಿತವನನ್ನು ಕೆಕ್ಕರಿಸಿಕೊಂಡು ನೋಡಿದನು. ಇರ್ಲಿ ಬಾ ಮಗ, ಇದೆಲ್ಲ ಮುಂದೆ ಬೇಕಾಗುತ್ತೆ ಎಂದು ನಕ್ಕ ರಾಘವ್ ಕಾರ್ ಸ್ಟಾರ್ಟ್ ಮಾಡಿದನು. ಮಾತಿಲ್ಲದೆ ಊರು ತಲುಪಿದರು ಮೂರು ಜನ. ಒಬ್ಬರ ಮನದಲ್ಲಿ ಒಂದೊಂದು ಯೋಚನೆಗಳು. ಒಬ್ಬರ ಮನ ಒಂದರ ಬಗ್ಗೆ ಚಿಂತಿಸುತ್ತಿದ್ದರೆ ಒಬ್ಬರ ಮನ ಎಲ್ಲ ಒಳ್ಳೆಯದಾಗಲಿ ಎಂದು ಬೇಡುತ್ತಿತ್ತು. ಇನ್ನೊಬ್ಬರ ಮನದಲ್ಲಿ ಹೊಸ ಚಿಗುರು ಚಿಗುರುತ್ತಿತ್ತು. ಕಾರ್ನಿಂದ ಇಳಿದವರು ಮನೆಯ ಮುಂದೆ ನಿಂತಿದ್ದ ವಾಹನಗಳನ್ನು ನೋಡಿ ಆಶ್ಚರ್ಯಪಟ್ಟರು. ಇವರ ಹಿಂದೆ ಬಂದ ಪ್ರಜ್ವಲ್, ಓ ಮನೆಗೆ ಯಾರೋ ಬಂದಿದ್ದಾರೆ ಎನ್ನುತ್ತಾ ಒಳ ನಡೆದನು. ಇವಳೇ ನನ್ನ ಮಗಳು ಸೀತಾ, ಪೂಜಾ ಜೊತೆ ಬರುತ್ತಿದ್ದವಳನ್ನು ಪಕ್ಕದಲ್ಲಿ ಕುಳಿತವರಿಗೆ ತೋರಿಸಿ ಹೇಳಿದರು. ಅವರಿಗೆ ನಮಸ್ಕರಿಸಿ ಒಳಗೆ ಹೋದ. ಹೋದವಳಿಗೆ ಟೀ ಕಪ್ ಕೊಟ್ಟು ಅವರಿಗೆ ಕೊಡು ಎಂದರು ರೇಣುಕಾ. ಇವರು ತರಂಗ್ನ ಸೋದರ ಮಾವ, ಇವರು ಅವರ ಅಣ್ಣ ಎಂದು ನಾಲ್ಕು ಜನರಲ್ಲಿ ಇಬ್ಬರನ್ನು ಮಗಳಿಗೆ ಪರಿಚಯಿಸಿದರು. ತರಂಗ್ನ ಸಂಬಂಧಿಕರು ಎನ್ನುತ್ತಲೇ ಅವಳ ತಲೆಯಲ್ಲಿ ಏನೇನೋ ಆಲೋಚನೆಗಳು ಬಂದವು. ತೋರಿಸಿಕೊಳ್ಳದೆ ಮುಗುಳ್ನಕ್ಕಳಷ್ಟೆ. ಇಲ್ಲೇ ಸ್ವಲ್ಪ ಕೆಲಸ ಇತ್ತು, ಹಾಗೆ ನಮ್ಮ ಮನೆ ಸೊಸೆನ ನೋಡೋಣ ಅಂತ ಬಂದ್ವಿ ಎಂದವರು ಸ್ವಲ್ಪ ಹೊತ್ತು ಮಾತನಾಡಿ ಹೊರಟರು. ಅಲ್ಲಿಯವರೆಗೂ ಸೀರೆಯ ತುದಿಯನ್ನು ಬೆರಳಿಗೆ ಸುತ್ತುವುದು ಬಿಡಿಸುವುದು ಮಾಡುತ್ತಾ ನಿಂತಿದ್ದ ಸೀತಾ ಅವರು ಹೊರಗಡೆ ಇಡುತ್ತಲೇ ಅಲ್ಲೇ ಕಂಬಕ್ಕೆ ಹೊರಗೆ ನಿಂತಿದ್ದ ರಾಘುನತ್ತ ನೋಡಿದಳು. ಅವನು ಮಾತ್ರ ಅದೇ ಮುಗುಳ್ನಗೆಯೊಂದಿಗೆ ನಿಂತಿದ್ದನು. ಇವಳು ನೋಡುತ್ತಲೇ ದೃಷ್ಟಿ ತಪ್ಪಿಸಿದ್ದನು. ರಾತ್ರಿ ಊಟದ ನಂತರ ರೂಮ್ನಲ್ಲಿ ಕುಳಿತು ಪೂಜಾ ಜೊತೆ ಮಾತನಾಡುತ್ತಿದ್ದಳು ಸೀತಾ. ಮೂರ್ತಿ ಅವರ ಮನೆಗೆ ಹೋಗಿದ್ದನ್ನು ಹೇಳಿದಳು. ಪೂರ್ತಿ ವಿಷಯ ಹೇಳಲಿಲ್ಲ. ಇಂದು ಪೂಜಾ ತುಂಬ ಖುಷಿಯಾಗಿರುವಂತೆ ಕಾಣುತ್ತಿದ್ದಳು. ಸುಮ್ಮನೆ ಕುಳಿತು ನಗುತ್ತಿದ್ದವಳನ್ನು ಏನೆಂದು ಪ್ರಶ್ನಿಸಿದಾಗ, ಪಾಪ ಕಣೆ, ಕಾಡು ಪಾಪ, ನಾನು ಹೇಳಿದ್ನೆಲ್ಲ ಮಾಡ್ತು, ಎಷ್ಟೇ ಜಗಳ ಮಾಡಿದರೂ ಬೈದರೂ ತುಂಬ ಒಳ್ಳೆಯವನು ಕಣೆ ಅವನು ಎಂದು ಪ್ರಜ್ವಲ್ನ ಹೊಗಳಿದಳು. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದ ಬಿಂದು, ಏನು ಮಾಡ್ತಾ ಇದ್ದೀರಾ ಎನ್ನುತ್ತಾ ಕುಳಿತಳು. ಹಾಗೆ ಸುಮ್ಮನೆ ಇಬ್ಬರು ಒಮ್ಮೆಲೆ ಉತ್ತರಿಸಿದರು. ಸ್ವಲ್ಪ ಸಮಯದ ಮಾತುಕತೆಯ ನಂತರ ಗಂಭೀರವಾದ ಬಿಂದು, ಸೀತಾ, ಇನ್ನು ತಡ ಮಾಡದೆ ಎಲ್ಲ ವಿಷಯವನ್ನು ಮಾವನಿಗೆ ಹೇಳು. ತಡ ಆದರೆ ತುಂಬ ಕಷ್ಟ. ಇದು ಸಿನಿಮಾ ಅಲ್ಲ, ಕೊನೆ ಸಮಯದಲ್ಲಿ ಮ್ಯಾಜಿಕ್ ಆಗುತ್ತೆ ಅನ್ನೋಕೆ. ಒಂದಲ್ಲ ಒಂದು ದಿನ ಆ ಪರಿಸ್ಥಿತಿಯನ್ನು ಎದುರಿಸಲೇಬೇಕು. ತಡ ಮಾಡಬೇಡ, ರಾಘುನ ಕಳ್ಕೊಂಬೇಡ ಎಂದರು. ಸರಿ ಎಂಬಂತೆ ತಲೆಯಾಡಿಸಿದಳು ಸೀತಾ. ಅಷ್ಟರಲ್ಲಿ ಇಬ್ಬರನ್ನು ಆಚೆ ಕರೆದುಕೊಂಡು ಬಂದಳು ಸೌಜನ್ಯ. ಇವತ್ತು ಏನಾಯಿತು ಗೊತ್ತಾ ಎನ್ನುತ್ತಾ ಕುಳಿತ ಸೌಜನ್ಯಾಳನ್ನು ಏನೆಂದು ವಿಚಾರಿಸಿದರು ಮೂರು ಜನ. ಅದೇ ಇದ್ದಾರಲ್ಲ ರಾಘು ಅವರ ಫ್ರೆಂಡ್ ಧರ್ಮ, the great ಧರ್ಮ, ಅವರು ಏನು ಮಾಡಿದರು ಗೊತ್ತಾ? ಕೊಟ್ಟಿಗೆಯಲ್ಲಿ ಕರು ತುಂಬ ಕೂಗ್ತಾ ಇತ್ತು. ಇನ್ನೇನು ಹಾಲು ಕರೆಯೋ ಟೈಮ್ ಆಯಿತು ಅಂತ ಹೋಗಿ ನೋಡಿದೆ. ಅಲ್ಲಿ ಇವರು ನಿಂತಿದ್ದರು. ಹೇಗೂ ಇದ್ದಾರಲ್ಲ ಅಂತ ಸ್ವಲ್ಪ ಕರು ಬಿಟ್ಟಿರಿ, ಪಾತ್ರೆ ತಗೊಂಡು ಬರ್ತೀನಿ ಅಂತ ಹೇಳಿ ಬಂದೆ. ನಾನು ಹೋಗೋದು ಹತ್ತು ನಿಮಿಷ ಲೇಟಾಯಿತು. ಅಲ್ಲಿಯವರೆಗೂ ಕರುನ ಹಾಗೆ ಬಿಟ್ಟಿದ್ದಾರೆ. ಅಲ್ಲಿಗೆ ಹಾಲು ಇಲ್ಲ ಏನೂ ಇಲ್ಲ. ಇಷ್ಟೊತ್ತು ಹಾಲು ಕುಡಿಯೋಕೆ ಬಿಡ್ತಾರಾ ಅಂತ ಕೇಳಿದರೆ ಪಾಪ ನೋಡಿ ತುಂಬ ಹಸಿವಾಗಿತ್ತು ಅನಿಸುತ್ತೆ, ಈಗ ಸುಮ್ಮನಾಗಿದೆ ಅಂತಾರೆ ಎಂದು ನಕ್ಕಳು. ಅವಳು ಹೇಳಿದ ಕತೆ ಕೇಳಿ ಎಲ್ಲರೂ ನಕ್ಕು ಬಿಟ್ಟರು. ಪಾಪ ಬಿಡಮ್ಮ, ಸಿಟಿಯಲ್ಲಿ ಬೆಳೆದ ಹುಡುಗ ಗೊತ್ತಾಗಲ್ಲ, ಒಳಗೆ ಬರುತ್ತಾ ಧರ್ಮನನ್ನು ಸಮರ್ಥಿಸಿಕೊಂಡರು ಪುಟ್ಟರಾಜು. ಅಪ್ಪ, ನಿಮಗಾದರೂ ನನ್ನ ಕಷ್ಟ ಅರ್ಥ ಆಯ್ತಲ್ಲ, ಇವರಂತೂ ಎಲ್ಲರ ಎದುರಿಗೆ ಹೇಳಿಕೊಂಡು ಬರ್ತಾ ಇದ್ದಾರೆ. ಪೆಚ್ಚು ಮುಖ ಮಾಡಿ ಸೌಜನ್ಯಾಳತ್ತ ನೋಡಿದನು. ಬಾಯಿಗೆ ಕೈ ಅಡ್ಡ ಇಟ್ಟು ನಕ್ಕಳು ಸೌಜನ್ಯ. ಇರಲಿ ಬಿಡಪ್ಪ ಸೌಜನ್ಯ, ಬಿಡಮ್ಮ, ಇದು ಗೊತ್ತಿಲ್ಲ ಅಂದರೆ ಏನಾಯಿತು, ತುಂಬ ಒಳ್ಳೆ ಹುಡುಗ, ತುಂಬ ಸೈಲೆಂಟ್, ಧರ್ಮನ ಭುಜ ಬಳಸಿ ನುಡಿದರು ಪುಟ್ಟರಾಜು. ಹೌದೌದು ಎಂದು ತಲೆಯಾಡಿಸಿದಳು ಸೌಜನ್ಯ. ಧರ್ಮನ ಕತೆ ಕೇಳಿ ನಗೆಗಡದಲ್ಲಿ ತೇಲುತ್ತಿರುವ ಮನೆಯವರನ್ನು ಹೊಸ್ತಿಲಿನಾಚೆ ನಿಂತು ನೋಡಿದರು ರಂಗರಾಜು. ಎಷ್ಟು ವರ್ಷಗಳ ನಂತರ ತಮ್ಮ ಮನೆಯಲ್ಲಿ ಈ ರೀತಿ ವಾತಾವರಣ ಇದೆ ಅನಿಸಿತು. ಮೋಕ್ಷಿತ್ನನ್ನು ಕಾಲ ಮೇಲೆ ಕೂರಿಸಿಕೊಂಡು ಅವನನ್ನು ನಗಿಸುತ್ತಿದ್ದ ರಾಘವನನ್ನು ನೋಡಿದರು.
ಆ ಹುಡುಗ ಹೇಳಿದ ಒಂದು ಮಾತು ಎಷ್ಟು ಬ ಬದಲಾವಣೆ ತಂದಿತು. ಎಷ್ಟೋ ವರ್ಷಗಳ ನಂತರ ನಾವು ಒಂದಾಗಲು ಈ ಹುಡುಗ ಬರಬೇಕಾಯಿತು. ಇವನಿಗೂ ನಮಗೂ ಎಲ್ಲಿಂದ ಎಲ್ಲಿಯ ಸಂಬಂಧ ಎಂದುಕೊಂಡವರ ಮನದಲ್ಲಿ ಕೃತಜ್ಞತಾ ಭಾವ ಸ್ಪಷ್ಟವಾಗಿತ್ತು. ಅದೇ ಸಮಯದಲ್ಲಿ ಮಗಳತ್ತ ನೋಡಿದರೆ ಆ ಸಂಬಂಧದ ಭಾವ ತಿಳಿಯುತ್ತಿತ್ತೇನೋ. ಅವರು ಆ ಪ್ರಯತ್ನ ಮಾಡಲಿಲ್ಲ. ಮರುದಿನ ಯಾವುದೇ ವಿಶೇಷತೆ ಇಲ್ಲದೆ ಕಳೆದು ಹೋಯಿತು. ಹಬ್ಬದ ಕೆಲಸ ಜೋರಾಗಿ ಇದ್ದಿದ್ದರಿಂದ ಮತ್ತು ಮನೆಯವರೆಲ್ಲ ಒಟ್ಟಿಗೆ ಇದ್ದಿದ್ದರಿಂದ ರಾಘವ್ ಜೊತೆ ಮಾತನಾಡಲು ಸಮಯವೇ ಸಿಗಲಿಲ್ಲ ಸೀತಾಗೆ. ಕರೆ ಮಾಡಿ ಮಾತನಾಡಬೇಕೆಂದರೆ ರಾತ್ರಿ ಮಾತ್ರ ಸಾಧ್ಯ. ಅವನು ಕರೆ ಮಾಡಿರಲಿಲ್ಲ. ಅವಳೇ ಮಾಡಿದಾಗ ಕೆಲಸ ಮಾಡಿ ಸುಸ್ತಾಗಿರ್ತೀಯ ಮಲ್ಕೊಳ್ಳಮ್ಮ ಎಂದು ಹೇಳಿ ಕರೆ ತುಂಡರಿಸಿ ಬಿಡುತ್ತಿದ್ದನು. ಅವನ ಕಾಳಜಿಗೆ ಮನತುಂಬಿ ಬಂದರೂ ಅವನು ಮಾತನಾಡದೇ ಇರುವುದು ಕಷ್ಟವಾಗಿತ್ತವಳಿಗೆ. ಅತ್ತಿಗೆ ಮಾತಿನಂತೆ ಬೇಗನೆ ತಂದೆಯ ಜೊತೆ ಮಾತನಾಡಬೇಕು. ತರಂಗ್ ಬೇರೆ ಬರ್ತೀನಿ ಅಂದಿದ್ದಾರೆ. ಅವರು ಬಂದರೆ ಮತ್ತೆ ಎಲ್ಲ ಕಷ್ಟ ಆಗುತ್ತೆ. ಇವರಿಗೆ ಹೇಳಬೇಕು ಅಂದರೆ ಆಗ್ತಿಲ್ಲವಲ್ಲ ಎಂದುಕೊಂಡು ನಿಮ್ಮ ಜೊತೆ ಮುಖ್ಯವಾದ ವಿಷಯ ಮಾತನಾಡಬೇಕು ರಾಘವ್ಗೆ ಮೆಸೇಜ್ ಹಾಕಿದ್ದಳು. ಅವಳು ಯಾವುದರ ಬಗ್ಗೆ ಹೇಳುತ್ತಿದ್ದಾಳೆ ಎಂದು ತಿಳಿದವನು ಏನೂ ಉತ್ತರಿಸದೆ ಸುಮ್ಮನಾಗಿದ್ದನು. ಸೀತಾಳ ಮನೆಯಿಂದ ಹೋದ ಪೂಜಾಗೆ ನಿನ್ನ ಜೊತೆ ಮಾತನಾಡಬೇಕಿತ್ತು ಪುಟ್ಟಿ ಎಂದರು ಕುಮಾರ್. ಏನಪ್ಪ ಎಂದು ಪ್ರಶ್ನಿಸಿದವಳನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಮಡದಿ ಮನೆಯಲ್ಲಿಲ್ಲದಾಗ ಗಮನಿಸಿ ರಾಘು ನಿನಗೆ ಹೇಗೆ ಪರಿಚಯ ಎಂದು ಕೇಳಿದರು. ಯಾಕಪ್ಪ ಹೀಗೆ ಕೇಳ್ತಾ ಇದ್ದೀರಾ ಗೊಂದಲದಿಂದ ಕೇಳಿದಳು. ಇಬ್ಬರು ಓದಿದ್ದು ಒಂದೇ ಕಾಲೇಜಲ್ವಾ? ಅವತ್ತು ಅವನ ಜೊತೆ ತೋಟದಲ್ಲಿ ಮಾತಾಡ್ತಾ ಇದ್ದೆ. ಅವನ ಜೊತೆ ಸಿಟಿಗೆ ಹೋಗಿ ಬಂದ್ರಿ. ಎಲ್ಲರೂ ಮೊದಲಿನಿಂದಲೂ ಪರಿಚಯನ? ಇಲ್ಲಿಗೆ ಅವನು ಬಂದಿರೋದು ಕೋ ಇನ್ಸಿಡೆಂಟ್ ಪ್ರೀತಿ ಅಥವಾ ಏನಾದರೂ ಇದ್ದರೆ ಹೇಳು, ಭಯಪಡಬೇಡ ಎಂದು ತಣ್ಣಗೆ ಕೇಳಿದರು. ರಾಘವ್ ಊರಿಗೆ ಬಂದಾಗಿನಿಂದ ಸೂಕ್ಷ್ಮವಾಗಿ ಗಮನಿಸಿದ್ದರವರು. ತಮ್ಮ ಮನದಲ್ಲಿ ಮೂಡಿದ ಪ್ರಶ್ನೆಗಳನ್ನು ಮಗಳೆದುರು ಕೇಳಿದ್ದರು. ಅಯ್ಯೋ ಅಪ್ಪ, ಆ ರೀತಿ ಏನೂ ಇಲ್ಲ. ನಿಜ ಹೇಳಬೇಕೆಂದರೆ ಅವರು ಬಂದಿರುವುದು ಕೋ ಇನ್ಸಿಡೆಂಟ್ ಎಂದವಳು ಇನ್ನು ಮುಚ್ಚಿಡುವುದು ಬೇಡ, ಅಪ್ಪನ ಎದುರು ಹೇಳಿಬಿಡೋಣ, ಅರ್ಥ ಮಾಡ್ಕೊತಾರೆ ಎಂದುಕೊಂಡು ರಾಘು ಮತ್ತು ಸೀತಾಳ ಪ್ರೀತಿಯ ಬಗ್ಗೆ ಹೇಳಿದರು. ಅವಳ ಮಾತು ಕೇಳಿ ಆಶ್ಚರ್ಯಗೊಳ್ಳುವ ಸರದಿ ಕುಮಾರ್ ಅವರದಾಗಿತ್ತು. ಪೂಜಾ ರಾಘುನ ಜೊತೆ ಮಾತನಾಡುವುದನ್ನು ನೋಡಿ ಅವರು ಬೇರೇನೋ ಯೋಚಿಸುತ್ತಿದ್ದರು. ಈಗ ಅವರ ಯೋಚನೆ ತಲೆ ಕೆಳಗಾಗಿತ್ತು. ಪೂರ್ತಿ ವಿಷಯ ಕೇಳಿದವರು ಇಷ್ಟೆಲ್ಲ ಆಗಿದೆಯಾ? ಪಾಪದ ಕೂಸು ಸೀತಾ, ಅವಳಿಗೆ ಈ ರೀತಿ ಆಗುತ್ತೆ. ಅವರಪ್ಪ ಮಾತಲ್ಲೇ ಕಟ್ಟಿ ಹಾಕಿದ್ದಾನೆ. ರಾಘು ಅಂತ ಹುಡುಗ ಯಾರಿಗಾದರೂ ಇಷ್ಟ ಆಗ್ತಾನೆ. ಅವಳದ್ದು ತಪ್ಪಿಲ್ಲ. ಇಷ್ಟು ವರ್ಷ ತುಂಬ ನೋವು ತಿಂದಿದ್ದಾಳೆ ಎಂದು ಸೀತಾಳ ಕುರಿತು ಹೇಳಿದರು. ಹೌದಪ್ಪ, ಇಷ್ಟೆಲ್ಲ ಆಗಿದೆ. ಈಗ ತರಂಗ್ ಬೇರೆ, ಮುಂದೆ ಏನು ಅಂತ ಗೊತ್ತಾಗ್ತಾ ಇಲ್ಲ ಚಿಂತೆಯಿಂದ ನುಡಿದಳು ಪೂಜಾ. ನೀನು ಚಿಂತೆ ಮಾಡಬೇಡ, ರಾಘು ಜೊತೆ ನಾನು ಮಾತಾಡ್ತೀನಿ, ಎಲ್ಲ ಒಳ್ಳೆಯದಾಗುತ್ತೆ ಧೈರ್ಯ ತುಂಬಿದರು ಕುಮಾರ್. Thank you ಅಪ್ಪ ಎಂದ ಮಗಳಿಗೆ, ನೀನು ಯಾರನ್ನಾದರೂ ಪ್ರೀತಿ ಮಾಡಿದರೆ ಹೇಳಿಬಿಡು, ನಮ್ಮನೇಲಿ ಏನು ಪ್ರಾಬ್ಲಮ್ ಇಲ್ಲ, ಸೀತಾದು ನಿಂದು ಒಟ್ಟಿಗೆ ಮದುವೆ ಮಾಡೋಣ ಎಂದು ಛೇಡಿಸಿದರು. ಮಕ್ಕಳೊಟ್ಟಿಗೆ ಸ್ನೇಹಿತರಂತೆ ಇರುತ್ತಾರೆ ಅವರು. ಯಾವುದೇ ವಿಷಯಕ್ಕೂ ಕಟ್ಟುಪಾಡಿಲ್ಲ ಅವರ ಮನೆಯಲ್ಲಿ. ಹಾಗೇನಾದರೂ ಇದ್ದರೆ ಖಂಡಿತ ಹೇಳ್ತೀನಿ, ಮೊದಲು ಸೀತಾ ಖುಷಿಯಾಗಿರಬೇಕು ಎನ್ನುತ್ತಾ ಆಚೆ ಬಂದಳು ಪೂಜಾ. ರಾಘುನನ್ನು ಹುಡುಕಿ ಹೊರಟರು ಕುಮಾರ್. ತುಂಬ ಸಮಯ ಪ್ರಯತ್ನಿಸಿದ ನಂತರ ಕಾಲ್ ಕನೆಕ್ಟ್ ಆಗಿತ್ತು. ಹತ್ತು ನಿಮಿಷಗಳ ಕಾಲ ಮಾತನಾಡಿದ ರಾಘವ್ ಪೂರ್ತಿ ವಿಷಯ ವಿವರಿಸಿ ಮುಂದೇನು ಮಾಡಬೇಕೆಂದು ಹೇಳಿದನು. ಅವನ ಯೋಜನೆಯಂತೆ ಎಲ್ಲ ನಡೆಯುತ್ತದೆ ಎನ್ನುವ ಭರವಸೆ ಸಿಕ್ಕಿ ಖುಷಿಯಿಂದ ಕರೆ ತುಂಡರಿಸಿ ಮನೆಗೆ ಹೊರಟನು. ದಾರಿಯ ಮಧ್ಯೆ ಎದುರಾದರು ಕುಮಾರ್. ಮೊದಲಿಗೆ ಲೋಕರೂಢಿ ಮಾತನಾಡಿ ನಂತರ ಮುಖ್ಯ ವಿಷಯಕ್ಕೆ ಪೀಠಿಕೆ ಹಾಕಿದರು. ಈಗ ಮುಂದೇನು ಮಾಡ್ತೀಯಾ? ನನ್ನ ಗೆಳೆಯನ ಸ್ವಭಾವ ನನಗೆ ಗೊತ್ತು. ನೀನು ಒಪ್ಪಿದರೆ ನಾನು ಮಾತಾಡ್ತೀನಿ ಎಂದು ಕುಮಾರ್ ಹೇಳಿದಾಗ ತನ್ನ ಯೋಜನೆಯನ್ನು ವಿವರಿಸಿದವನು, ಬೇಡ ಅಂಕಲ್, ಬೇರೆಯವರಿಂದ ವಿಷಯ ತಿಳಿದರೆ ಸರಿ ಇರಲ್ಲ, ನಾನು ನೋಡಿಕೊಳ್ಳುತ್ತೇನೆ, thank you ಎಂದನು. ಸರಿನಪ್ಪ, ಏನೇ ಸಹಾಯ ಬೇಕಿದ್ದರೂ ನನ್ನ ಕೇಳು ಎಂದವರನ್ನು ನೋಡಿ ಮುಗುಳ್ನಗುತ್ತಾ ಕೆಲವು ವಿಷಯಗಳ ಬಗ್ಗೆ ತಿಳಿದುಕೊಂಡನು. ಅವನ ಮಾತು, ಗುಣ, ಸ್ವಭಾವ ಎಲ್ಲವನ್ನು ಗಮನಿಸಿದ ಕುಮಾರ್ ಅಪರಂಜಿಯಂಥ ಹುಡುಗ, ಸೀತಾ ಪುಣ್ಯ ಮಾಡಿದ್ದಾಳೆ ಎಂದುಕೊಂಡರು. ರಾಘು ಮನೆಗೆ ಬಂದಾಗ ಹೂವಿನ ಗಿಡಗಳ ಮಧ್ಯೆ ನಿಂತು ಅವನನ್ನೇ ನೋಡುತ್ತಿದ್ದಳು ಸೀತಾ. ಫೋನ್ ಮಾಡಿ ಮಾತನಾಡಿರಲಿಲ್ಲ, ಮೆಸೇಜ್ ನೋಡಿರಲಿಲ್ಲ. ಒಟ್ಟಿನಲ್ಲಿ ಅವಳ ಕೈಗೆ ಸಿಗದಂತೆ ಓಡಾಡುತ್ತಿದ್ದನು. ಅವಳ ನೋಟ ಗಮನಿಸಿ ಕಿರುನಕ್ಕು ಮನೆಯ ಒಳಗೆ ಹೋದನು. ಹೇಗಾದರೂ ಅವನೊಟ್ಟಿಗೆ ಮಾತನಾಡಬೇಕು ಎಂದು ಕಾಯುತ್ತಿದ್ದವಳಿಗೆ ಬೇಸರವಾಗಿತ್ತು. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ನನ್ನ ಕೈಗೆ ಸಿಗ್ತಿಲ್ಲ. ಇನ್ನು ಎರಡು ದಿನ ಹಬ್ಬ ಮುಗಿಯುತ್ತೆ. ತರಂಗ್ ಅವರು ಯಾವಾಗ ಬರ್ತಾರೋ ಅಷ್ಟರಲ್ಲಿ ಅಪ್ಪ ಜೊತೆ ಮಾತನಾಡಬೇಕು. ತನ್ನಲ್ಲೇ ಗೊಣಗುತ್ತಾ ಹೋಗುತ್ತಿದ್ದವಳನ್ನು ಯಾರೋ ಕೈ ಹಿಡಿದು ಎಳೆದರು. ಅಚಾನಕ್ ಕ್ರಿಯೆಗೆ ಹೆದರಿದವಳು ಕಣ್ಣು ಮುಚ್ಚಿ ನಿಂತಳು. ಕ್ಷಣಗಳ ನಂತರ ಆ ಸ್ಪರ್ಶದ ಅರಿವಾಗಿ ಕಣ್ಣು ಬಿಟ್ಟಳು. ಮುಗುಳ್ನಗುತ್ತಾ ನಿಂತಿದ್ದನು ರಾಘವ್. ನೀವು ಇಲ್ಲೇನು ಮಾಡ್ತಾ ಇದ್ದೀರಾ? ಕೊಟ್ಟಿಗೆಯ ಪಕ್ಕದ ಕೋಣೆಯಲ್ಲಿ ನಿಂತವನನ್ನು ಕಂಡು ಕೇಳಿದಳು. ನಿನ್ನ ಜೊತೆ ಮಾತನಾಡೋಕೆ ಬಂದೆ, ನಗುತ್ತಾ ಉತ್ತರಿಸಿದನು. ಮಾತನಾಡೋಕೆ ಫೋನ್ ಇಲ್ಲವಾ? ಫೋನ್ ಮಾಡಿದರೆ ಮಾತಾಡಲ್ಲ, ಮೆಸೇಜ್ ಮಾಡಿದರೆ ಒಂದೇ ಸಮನೆ ದೂರುತ್ತಿದ್ದವಳ ಕೈಗಳನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ನುಡಿದನು. ಫೋನ್ನಲ್ಲಿ ಮಾತನಾಡಿದರೆ ಸರಿಯಾಗಲ್ಲ. ನೀನು ಯಾವ ವಿಷಯಕ್ಕೆ ನನ್ನ ಜೊತೆ ಮಾತನಾಡಬೇಕು ಅಂತಿದ್ದೀಯ ಗೊತ್ತು ನನಗೆ. ಈಗ ಕೇಳು, ನಾನಾಗೆ ಹೇಳೋವರೆಗೂ ನೀನು ಆ ವಿಷಯದ ಬಗ್ಗೆ ನಮ್ಮ ಮಾವನ ಜೊತೆ ಮಾತನಾಡಲ್ಲ ಅಂತ ನನಗೆ ಮಾತು ಕೊಡು ಎಂದನು. ಯಾಕೆ? ಈಗ ಟೈಮ್ ಇಲ್ಲ, ನಾನು ಮಾತಾಡ್ತೀನಿ. ನಿಮ್ಮಿಂದ ದೂರ ಆದರೆ ನಾನು ಬದುಕಲ್ಲ, ತಟ್ಟನೆ ನುಡಿದವಳ ಬಾಯಿಗೆ ಕೈ ಅಡ್ಡ ಇಟ್ಟನು. ಹಾಗೆಲ್ಲ ಮಾತನಾಡಬೇಡ ಕಣೆ, ನಿನಗೆ ಏನೂ ಆಗಲ್ಲ. ನೀನು ನನ್ನಿಂದ ದೂರ ಆಗೋಕೆ ನಾನು ಬಿಡಲ್ಲ. ಭಾವೋದ್ವೇಗದಿಂದ ನುಡಿದವನ ಕಂಡು ತಾನು ಜಾಸ್ತಿ ಮಾತನಾಡಿದೆ ಅನಿಸಿತವಳಿಗೆ. ಸಾರಿ, ಈಗ ಹೇಳಿ ಏನು ಮಾಡಬೇಕು ಅಂತ ಇದ್ದೀರಾ ಎಂದು ಕೇಳಿದಳು. ನಾನು ಹೇಳಲ್ಲ, ಮಾಡ್ತೀನಿ. ಈಗ ಮಾತು ಕೊಡು ನೀನು. ಎಲ್ಲ ನಾನು ನೋಡಿಕೊಳ್ಳುತ್ತೇನೆ, ನೀನು ಆರಾಮಾಗಿ ಇರು ಎಂದು ಕೈ ಮುಂದೆ ಚಾಚಿದನು. ಆಯಿತು ಎನ್ನುತ್ತಾ ಅವನ ಕೈ ಮೇಲೆ ಕೈ ಇಟ್ಟಳು. ಈಗ ಕೊಟ್ಟ ಮಾತು ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುವುದು ಎಂದು ತಿಳಿಯದೆ ಮಾತು ಕೊಟ್ಟಿದ್ದಳು ಸೀತಾ. ಗುಡ್ ಗರ್ಲ್ ಎಂದವನು ಅವಳ ಆರೋಗ್ಯದ ಬಗ್ಗೆ ಕೇಳಿದನು. ನನಗೇನು ಆಗಿಲ್ಲ, ಅವಳದು ಅದೇ ಬದಲಾಗದ ಉತ್ತರ. ನಿನಗೊಂದು ವಿಷಯ ಗೊತ್ತಾ ಪ್ರಜ್ವಲ್ಗೆ ಎಂದು ಅವನು ಮುಂದುವರಿಸುವ ಮೊದಲೇ ಪೂಜಾ ಅಂದರೆ ಇಷ್ಟ ಎಂದಳು.
ಅರೆ, ನಿನಗೆ ಹೇಗೆ ಗೊತ್ತು? ನನಗೆ ನಿನ್ನೆ ಹೇಳಿದ ಅವನು. ನೋಡಿದ್ರೇನೆ ಗೊತ್ತಾಗುತ್ತೆ. ಊರಿಗೆ ಬಂದ ಮೊದಲನೇ ದಿನ ಸೋಮುನ ಬಾಮೈದ ಅಂತ ಗೊಣಗಿದ್ದು ನನಗೆ ಕೇಳ್ತು. ಈಗ ಕನ್ಫರ್ಮ್ ಆಯಿತು ಅಷ್ಟೆ. ಒಳ್ಳೆ ಜೋಡಿ ಇಬ್ಬರದು. ನಗುತ್ತಾ ಮೊದಲನೇ ದಿನ ಸೋಮುನ ಜೊತೆ ಮಾತನಾಡುತ್ತಾ ಪ್ರಜ್ವಲ್ ಗೊಣಗಿದ್ದನ್ನು ಹೇಳಿದಳು. ತುಂಬ ಬುದ್ಧಿವಂತೆ ನನ್ನ ಹುಡುಗಿ ಎಂದವನ ಜೊತೆ ಆಟವಾಡುತ್ತಾ ಮನೆಯವರೆಲ್ಲ ಯಾವಾಗ ಬರ್ತಾರೆ, ನನಗೆ ನೋಡಬೇಕು ಅಂತ ಅನಿಸ್ತಿದೆ ಎಂದು ಕೇಳಿದಳು. ಕೊನೆ ದಿನ ಬರ್ತೀವಿ ಅಂದಿದ್ದಾರೆ, ಸಂಜೆ ಬರಬಹುದು, ಕಾಲ್ ಮಾಡಿಲ್ಲ ಇವತ್ತು ಎಂದು ಹೇಳಿದನು. ಸರಿ, ಟೈಮ್ ಆರು ಆಯಿತು, ನನಗೆ ಕೆಲಸ ಇದೆ ಎಂದವಳು ಆಚೆ ಬಂದು ಅಂಗಳ ಶುಚಿಗೊಳಿಸಲು ನಿಂತಳು. ಐದು ನಿಮಿಷಗಳ ನಂತರ ರಾಘು ಸಹ ಆಚೆ ಬಂದು ಕುಳಿತನು. ಸ್ವಲ್ಪ ಸಮಯದ ನಂತರ ಮನೆಯ ಮುಂದೆ ಎರಡು ಕಾರ್ಗಳು ಬಂದು ನಿಂತಾಗ ಎಲ್ಲರೂ ಅತ್ತ ನೋಡಿದರು. ಬಹುಶಃ ಸೀತಾಳ ಮನದ ಮಾತು ಕೇಳಿರಬೇಕು, ಅದಕ್ಕೆ ಹೇಳಿದಕ್ಕಿಂತ ಒಂದು ದಿನ ಮುಂಚೆ ಅವಳ ಮನೆಗೆ ಬಂದಿಳಿಯಿತು ರಾಘು ಕುಟುಂಬ. ಅವರನ್ನು ನೋಡಿ ಕಣ್ಣರಳಿಸಿದಳು ಸೀತಾ. ಹಿಂದೆಯೇ ಅವರ ಕಾರಿನಿಂದ ಇಳಿದ ತಂದೆಯನ್ನು ನೋಡಿ ಆಶ್ಚರ್ಯದಿಂದ ರಾಘವನತ್ತ ನೋಡಿದಳು. ರಾಘು ಕುಟುಂಬದವರು ಬಂದಾಯಿತು. ಮುಂದೆ ಶುಭ ಕಾರ್ಯ ನಡೆಯುವ ಸಮಯ ದೂರವಿರಲಿಲ್ಲ. ಆದರೆ ರಾಘವ್ ತೆಗೆದುಕೊಂಡ ಮಾತಿನಿಂದ ತೊಂದರೆಯಾಗುವುದಾ ಗೊತ್ತಿಲ್ಲ. ಒಳಗೆ ಬರುತ್ತಿದ್ದ ಮನೆಯವರನ್ನು ನೋಡುತ್ತಿದ್ದ ರಾಘವ್ನ ಫೋನ್ಗೆ ಎರಡು ಮೆಸೇಜ್ ಬಂದಿದ್ದವು. ಒಂದು ಭರವಸೆ ನೀಡಿದರೆ ಇನ್ನೊಂದು ಸ್ವಲ್ಪ ಮಟ್ಟಿಗೆ ಚಿಂತೆ ನೀಡಿತ್ತು. ಇದ್ದ ರಾಘವನ ಕುಟುಂಬವನ್ನು ನೋಡಿ ಕುಣಿದು ಕುಪ್ಪಳಿಸುವಷ್ಟು ಖುಷಿಯಾಗಿತ್ತು ಸೀತಾಗೆ. ಅಂಗಳಕ್ಕೆ ನೀರು ಹಾಕುತ್ತಿದ್ದವಳು ಅದನ್ನು ಅಲ್ಲಿಗೆ ಬಿಟ್ಟು ಅವರ ಹತ್ತಿರ ಬಂದಿದ್ದಳು. ಇನ್ನೇನು ಅವಳು ಮಾತನಾಡಬೇಕು ಎನ್ನುವಷ್ಟರಲ್ಲಿ ಸೀತಾ, ಇವರು ರಾಘು ಮನೆಯವರು, ಕಾಲಿಗೆ ನೀರು ತಗೊಂಡು ಬಾ ಎಂದು ಹೇಳಿದರು ರಂಗರಾಜು. ತಂದೆಯ ಮಾತಿಗೆ ತಲೆಯಾಡಿಸಿ ಅವರನ್ನು ನೋಡಿ ಮುಗುಳ್ನಕ್ಕು ಒಳಗೆ ಹೋದಳು. ನಗುತ್ತಾ ಬಂದು ಎಲ್ಲರನ್ನೂ ಸೇರಿಕೊಂಡನು ರಾಘವ್. ನನ್ನ ಹತ್ತಿರಾನೇ ನಮ್ಮನೆ ಅಡ್ರೆಸ್ ಕೇಳಿದ್ರು, ಅದಕ್ಕೆ ನಾನೇ ಕರ್ಕೊಂಡು ಬಂದೆ ಎಂದು ಹೇಳುತ್ತಾ ಅವರನ್ನು ಒಳಗೆ ಕರೆದುಕೊಂಡು ಹೊರಟರು ರಂಗರಾಜು. ಏನೋ ಮಗನೇ, ಮಾವ ತುಂಬ ಸ್ಟ್ರಿಕ್ಟ್ ಅಂತೆ, ಇಲ್ಲಿ ನೋಡಿದರೆ ಇಷ್ಟು ಕೂಲಾಗಿದ್ದಾರೆ, ತಮ್ಮನ ಕಿವಿಯಲ್ಲಿ ಪಿಸುಗುಟ್ಟಿದ್ದರು ಹೇಮಂತ್. ಅದು ಹಾಗೆ ಬಾ ಗೊತ್ತಾಗುತ್ತೆ ಎಂದು ಅಣ್ಣನಿಗೆ ಹೇಳಿ ಮುಂದೆ ಹೋದನು ರಾಘು. ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟ ರಾಘು ಅವರ ಕುಟುಂಬ ರೇಣುಕಾ ಪ್ರಭಾವತಿ ಅವರಿಗೆ ತುಂಬ ಇಷ್ಟವಾಯಿತು. ಊಟ ಉಪಚಾರ ಎಲ್ಲ ಜೋರಾಗಿ ನಡೆಯಿತು. ಹಿಂದಿನ ಎರಡು ಕೋಣೆಗಳನ್ನು ಮತ್ತೊಮ್ಮೆ ಶುಚಿಗೊಳಿಸಿ ಅವರಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದರು. ಸೀತಾಳನ್ನು ನೋಡಿ ಎಲ್ಲರಿಗೂ ತುಂಬ ಖುಷಿಯಾಗಿತ್ತು. ಇಲ್ಲಿಯವರೆಗೂ ಮುಖಾಮುಖಿ ಭೇಟಿಯಾಗಿರಲಿಲ್ಲವಲ್ಲ. ತಾಯಿಯ ಮಾತಿನಂತೆ ಕೋಣೆಯನ್ನು ಸಿದ್ಧಗೊಳಿಸಿ ಮರಳಿ ಬರುತ್ತಿದ್ದವಳಿಗೆ ಎದುರಾದರು ಅಂಕಿತ. ಸೀತಾ, ಹೇಗಿದ್ದೀಯಾ? ತುಂಬ ಮುದ್ದಾಗಿ ಕಾಣ್ತಾ ಇದ್ದೀಯಾ, ಅವಳ ಕೈ ಹಿಡಿದು ಕೇಳಿದರು. ಚೆನ್ನಾಗಿದ್ದೀನಿ ಅಕ್ಕ, ನೀವು ಎಂದು ಮಾತು ಶುರು ಮಾಡುತ್ತಲೇ ಚಿತ್ರಿಕಾ, ಭಾಗ್ಯರತ್ನ, ಸುಪ್ರೀತಾ ಅವರು ಕೂಡ ಇವರನ್ನು ಸೇರಿಕೊಂಡರು. ಎಲ್ಲರೊಂದಿಗೂ ನಗು ನಗುತ್ತಾ ಮಾತನಾಡಿದ ಸೀತಾಳ ಕಣ್ಣುಗಳು ಹುಡುಕಿದ್ದು ಜಯಶೀಲ ಅವರನ್ನು. ಅವಳನ್ನು ಅರ್ಥೈಸಿಕೊಂಡು ಅತ್ತೆ ಬರ್ತಾರೆ ಇರು ಎಂದು ನಕ್ಕರು ಅಂಕಿತ. ಬಂದೆ ನೋಡು ಎನ್ನುತ್ತಾ ಅವರ ಬಳಿ ಬಂದ ಜಯಶೀಲ ಸೀತಾಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹೇಗಿದ್ದೀಯಾ ಕಂದ ಎಂದು ಕೇಳಿದರು.
ಚೆನ್ನಾಗಿದ್ದೀನಿ ಅಮ್ಮ, ನೀವು ಎಂದು ಅವರ ಆರೋಗ್ಯ ವಿಚಾರಿಸಿ ಮಾತನಾಡಿದವಳು, ನೀವೆಲ್ಲ ಕೂತಿರಿ, ನಾನು ಟೀ ತರ್ತೀನಿ ಎನ್ನುತ್ತಾ ಓಡು ನಡಿಗೆಯಲ್ಲಿ ಅಲ್ಲಿಂದ ಬಂದಳು. ಅವಳ ಸಂಭ್ರಮ ಮುಗಿಲು ಮುಟ್ಟಿತ್ತು. ಅವಸರವಾಗಿ ಅಡುಗೆ ಮನೆಗೆ ಹೋಗುತ್ತಿದ್ದವಳು ಕಾಲು ಎಡವಿ ಬೀಳುತ್ತಿದ್ದಾಗ ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ದ ಸೋಮು ಹುಷಾರು ಅಕ್ಕ ಎನ್ನುತ್ತಾ ಅವಳ ಕೈ ಹಿಡಿದಿದ್ದನು. ಮಗಳ ಅವಸರ ಕಂಡು ವಿಚಿತ್ರವೆನಿಸಿತು ರಂಗರಾಜು ಅವರಿಗೆ. ಮೊದಲನೇ ಬಾರಿ ಅವಳು ಇಷ್ಟು ಸಂಭ್ರಮದಿಂದ ಇರುವುದನ್ನು ನೋಡುತ್ತಿರುವುದು. ಅವಳ ನಗು ನೋಡಿ ಅವರು ನಗುತ್ತಾ ಹುಷಾರಾಗಿ ಓಡಾಡಮ್ಮ ಎಂದರು. ಸರಿಯಪ್ಪ ಎಂದು ತಂದೆಯ ಮಾತಿಗೆ ತಲೆಯಾಡಿಸಿ ಅಡುಗೆ ಮನೆಗೆ ಹೋದವಳು ಟೀ ಜೊತೆಗೆ ಚಕ್ಕುಲಿಯನ್ನು ತೆಗೆದುಕೊಂಡು ಹೊರಟಳು. ಅತ್ತಿಗೆ, ಚಕ್ಕುಲಿ ನೀವು ಮಾಡಿದ ಸೂಪರಾಗಿದೆ, ಟೀ ಕುಡಿಯುತ್ತಾ ನುಡಿದಳು ಪನ್ವಿತಾ. ಅವರು ನಮ್ಮ ಮನೆಗೆ ಬರುವವರೆಗೂ ಅತ್ತಿಗೆ ಅನ್ನಬೇಡ ಕಣೆ ಎಂದನು ಯತ್ವಿಕ್. ಹೌದಲ್ವಾ, ಮರೆತೇ ಹೋಯ್ತು ಎಂದ ಪನ್ವಿತಾ. ತಿನ್ನೋದು ಮಾತ್ರ ಮರೆಯೋಲ್ಲ ನೀನು ಎಂದು ಛೇಡಿಸಿದನು ಯತ್ವಿಕ್. ಅವರ ಮಾತುಕತೆಯನ್ನು ಕೇಳುತ್ತಿದ್ದ ಸೀತಾ ಕೋಮಲಾಳನ್ನು ಹುಡುಕಾಡಿದಳು. ಬಂದಾಗಿನಿಂದ ಅವಳನ್ನು ಮಾತನಾಡಿಸಲು ಆಗಿರಲಿಲ್ಲ. ಈಗಲೂ ಎಲ್ಲೂ ಕಾಣದಿದ್ದಾಗ ಪಕ್ಕದಲ್ಲಿ ಕುಳಿತಿದ್ದ ಜಯಶೀಲ ಅವರನ್ನು, ಅಮ್ಮ ಕೋಮಲ ಎಲ್ಲಿ ಎಂದು ಕೇಳಿದಳು. ಇಲ್ಲೇ ಇದ್ದೀನಲ್ಲ ಅತ್ತಿಗೆ ಎನ್ನುತ್ತಾ ಹಿಂದಿನಿಂದ ಅವಳ ಕೊರಳಿಗೆ ಜೋತು ಬಿದ್ದಳು ಕೋಮಲ. ನಗುತ್ತಾ ಅವಳತ್ತ ನೋಡಿದಳು ಸೀತಾ. ನೀವು ನನ್ನ ಬಗ್ಗೆ ಕೇಳಲಿ ಅಂತಾನೆ ನಿಮ್ಮ ಕಣ್ಣಿಗೆ ಕಾಣದೆ ಬಚ್ಚಿಟ್ಟುಕೊಂಡಿದ್ದೆ, ನೀವು ಕೇಳಿಬಿಟ್ಟಿರಿ, ಸೋ ಸ್ವೀಟ್ ಅತ್ತಿಗೆ ಎನ್ನುತ್ತಾ ಅವಳ ಕೆನ್ನೆಗೆ ಮುತ್ತಿಟ್ಟು ಪಕ್ಕದಲ್ಲಿ ಬಂದು ಕುಳಿತಳು. ಏಯ್, ನನ್ನ ತಂಗಿಗೆ ಹಾಗೆಲ್ಲ ಮಾಡೋ ಹಾಗಿಲ್ಲಮ್ಮ ನೀನು, ನನ್ನ ಮೈದುನ ನೋಡಿದರೆ ಕೋಪ ಮಾಡ್ಕೊತಾನೆ. ಅವನಿಗಿಂತ ಮೊದಲೇ ಅವನ ತಂಗಿ ಅಕೌಂಟ್ ಓಪನ್ ಮಾಡಿದಳು ಅಲ್ವಾ ಸೀತಾ ಎಂದು ಛೇಡಿಸಿದರು ಅಂಕಿತಾ. ಅವರ ಮಾತಿನ ಅರ್ಥ ತಿಳಿದು ಲಜ್ಜೆ ಆವರಿಸಿತು ಹುಡುಗಿಗೆ. ಇಲ್ಲಿಯವರೆಗೂ ಆಲಂಗಿಸಿದ್ದು ಬಿಟ್ಟರೆ ಎಲ್ಲಿಯೂ ಮಿತಿಮೀರಿ ವರ್ತಿಸಿರಲಿಲ್ಲ ರಾಘವ್. ಅವನ ಆ ಗುಣವೇ ಸೀತಾಳ ಹೃದಯ ಮುಟ್ಟಿದ್ದು. ಏನು ಮೇಡಮ್, ಫುಲ್ ಖುಷಿನಾ? ಮನೆಗೆ ಬಂದ ಪೂಜಾ ಪ್ರಶ್ನಿಸಿದಳು. ಹ್ಞೂ, ತುಂಬ. ಫಸ್ಟ್ ಟೈಮ್ ಅವರ ಫ್ಯಾಮಿಲಿ ನೋಡ್ತಾ ಇರೋದು ಎಂದವಳ ಧ್ವನಿಯಲ್ಲಿ ಖುಷಿ ಸ್ಪಷ್ಟವಾಗಿತ್ತು. ಪೂಜಾ ಸಹ ಎಲ್ಲರನ್ನೂ ಮಾತನಾಡಿಸಿದಳು. ಪ್ರಜ್ವಲ್ ಹುಡುಕಿ ಹೊರಟಳು ಪೂಜಾ. ನನ್ನ ಜೊತೆ ಜಗಳ ಮಾಡಿದ್ದನ್ನು ಎಲ್ಲರಿಗೂ ಹೇಳಿದ್ದೀಯಾ ಅಲ್ವಾ ನಿನ್ನ ಎನ್ನುತ್ತಾ ಎರಡು ಕೈ ಮುಂದೆ ತೆಗೆದುಕೊಂಡು ಹೋದಳು ಅವನನ್ನು ಹೊಡೆಯಲು. ಆದರೆ ಅದಾಗಲೇ ಅಷ್ಟೇ ವೇಗದಲ್ಲಿ ಹಿಂದೆ ತೆಗೆದುಕೊಂಡಳು. ಹೇಳಿದ್ದೀನಿ, ಅವರಿಗೆ ಮಾತ್ರ ಅಲ್ಲ, ನಮ್ಮ ಅಮ್ಮನಿಗೂ ಹೇಳಿದ್ದೀನಿ. ಅಮ್ಮ ನೀನು ಹುಡುಗಿ ಹುಡುಕೋ ತೊಂದರೆ ತಗೋಬೇಡ. ಜೀವನ ಪೂರ್ತಿ ಜಗಳ ಮಾಡೋಕೆ ನನಗೆ ಅಂತ ದುರ್ಗಿ ಇದ್ದಾಳೆ ಅಂತ ಎಂದು ಹೇಳುತ್ತಾ ಜೇಬಿನಲ್ಲಿದ್ದ ಮೊಬೈಲ್ ತೆಗೆದನು. ಅದಕ್ಕೆ ಅವರು ಏನಂದ್ರು ಪ್ರಶ್ನಿಸಿದಳು ಪೂಜಾ. ಆಗಲಿ ಮಗನೇ, ಅವಳನ್ನು ಬೇಗ ನಮ್ಮನೆಗೆ ಕರ್ಕೊಂಡು ಬಾ ಅಂದರು ತುಂಟ ನಗು ನಗುತ್ತಾ ಹೇಳಿದನು. ಆಗಲೇ ಪೂಜಾಗೆ ಅವನ ಮಾತಿನ ಅರ್ಥ ತಿಳಿದಿದ್ದು. ಅದು ತಿಳಿಯುತ್ತಲೇ ನಾಚಿಕೆ ಮೂಡಿ ಅಲ್ಲಿ ನಿಲ್ಲಲಾಗದೆ ವಾಪಸ್ ಹೊರಟು ಬಿಟ್ಟಳು. ಉತ್ತರ ಹೇಳಲೇ ಇಲ್ಲ. ಜೀವನ ಪೂರ್ತಿ ನನ್ನ ಜೊತೆ ಜಗಳ ಮಾಡೋಕ್ಕೆ ಓಕೆನಾ? ಹಿಂದೆಯಿಂದ ಕೂಗಿದನು ಪ್ರಜ್ವಲ್. ಅವನತ್ತ ಒಮ್ಮೆ ತಿರುಗಿ ನೋಡಿ ಮುಗುಳ್ನಗುತ್ತಾ ಮನೆ ಕಡೆ ಹೊರಟಳು. ಅವಳು ಹೋದ ದಾರಿಯನ್ನು ನೋಡುತ್ತಾ ನಸುನಕ್ಕನು ಪ್ರಜ್ವಲ್. ರಾಘವ್ ಮನೆಯವರು ಬಂದಿದ್ದರಿಂದ ಮನೆಯೆಲ್ಲ ಸ್ವಲ್ಪ ಜಾಸ್ತಿ ಗದ್ದಲ ಇತ್ತು. ಮಹಿಳೆಯರೆಲ್ಲ ಅಡುಗೆ ಮನೆ ಕೆಲಸದಲ್ಲಿ ತೊಡಗಿದ್ದರೆ ಗಂಡಸರು ಹೊರಗಡೆ ಮಾತನಾಡುತ್ತಾ ಕುಳಿತಿದ್ದರು. ಮಕ್ಕಳೆಲ್ಲ ತಮ್ಮ ಪಾಡಿಗೆ ಆಟದಲ್ಲಿ ತೊಡಗಿಕೊಂಡಿದ್ದರು. ಭಾಗ್ಯರತ್ನ, ಜಯಶೀಲ, ಸುಪ್ರೀತ ಅವರ ಜೊತೆಗೆ ಚಿತ್ರಿಕಾ ಮತ್ತು ಅಂಕಿತ ಸಹ ಅಡುಗೆ ಕೆಲಸದಲ್ಲಿ ತೊಡಗಿಕೊಂಡಿದ್ದರು. ಅವರ ಸರಳತೆ, ಸ್ನೇಹಪೂರ್ವಕ ಮನೋಭಾವ ರೇಣುಕಾ ಅವರಿಗೆ ತುಂಬ ಹಿಡಿಸಿತು. ಇವರ ಮನೆಗೆ ಸೊಸೆಯಾಗೋ ಹುಡುಗಿ ತುಂಬ ಪುಣ್ಯ ಮಾಡಿರ್ತಾಳೆ ಎಂದು ಮನದಲ್ಲೇ ನುಡಿದರು. ಆ ಪುಣ್ಯ ಯಾರ ಪಾಲಿಗೆ ಇದೆ ಎನ್ನುವುದು ಅವರಿಗೂ ತಿಳಿದಿರಲಿಲ್ಲವಲ್ಲ. ಬಹಳ ದಿನಗಳ ನಂತರ ಮನೆಯಲ್ಲಿ ಇಷ್ಟು ಜನ ಸಂಬಂಧಿಕರು ಸೇರಿರುವುದು, ಮನೆಯಲ್ಲಿ ನಗುವಿನ ಕಲರವ ಕೇಳಲು ಏನೋ ಒಂದು ರೀತಿಯ ಖುಷಿ. ಇಷ್ಟು ವರ್ಷ ನನ್ನ ಕೋಪದಿಂದ ಏನೆಲ್ಲ ಕಳೆದುಕೊಂಡು ಬಿಟ್ಟೆ ಎಂದು ಯೋಚಿಸುತ್ತಾ ಮನೆಯ ಒಳಗೆ ಕಾಲಿಟ್ಟರು ರಂಗರಾಜು. ಪುಟ ಮೋಕ್ಷಿತ್, ಧನ್ವಿತ್ ಮತ್ತು ಆದ್ಯ ಆಟವಾಡುತ್ತಾ ಅವರೆದುರು ಓಡಿ ಬಂದಾಗ ಹುಷಾರು ಮಕ್ಕಳ ಎಂದು ಒಳ ನಡೆದರು. ಅಲ್ಲೇ ಉಳಿದು ಹೂ ಕಟ್ಟುತ್ತಿದ್ದ ಸೌಜನ್ಯ ತಂದೆಯ ನಗುಮುಖ ಮತ್ತು ಅವರ ಈ ಪರಿಯ ಬದಲಾವಣೆಯನ್ನು ನೋಡಿ ಬಾಯಿ ಮೇಲೆ ಬೆರಳಿಟ್ಟಳು. ಆಶ್ಚರ್ಯದಿಂದ ಬಾಯಿ ಬಿಟ್ಟು ತಂದೆಯನ್ನು ನೋಡುತ್ತಿದ್ದವಳು ಒಳಗೆ ಬಂದ ಧರ್ಮ ಕಣ್ಣಿಗೆ ಬಿದ್ದಳು. ಬಾಯಿ ಮುಚ್ಕೊಂಡು ನೋಡಿ, ಇಲ್ಲ ಅಂದರೆ ನೀವು ನಾನ್ ವೆಜ್ ತಿನ್ನಬೇಕಾಗುತ್ತದೆ ಎಂದು ಅವಳ ಸಮಕ್ಕೆ ಬಗ್ಗಿ ಹೇಳಿ ನಗುತ್ತಾ ಮುಂದೆ ಹೋದನು. ತಟ್ಟನೆ ಬಾಯಿ ಮುಚ್ಚಿದ ಸೌಜನ್ಯ ಅವನ ಮಾತನ್ನು ಅರ್ಥೈಸಿಕೊಂಡು ಮುಗುಳ್ನಕ್ಕಳು. ಮೊದಲ ಬಾರಿಗೆ ಒಬ್ಬ ಹುಡುಗಿಯೊಂದಿಗೆ ತಮಾಷೆ ಮಾಡಿದ್ದ ಧರ್ಮ ತನ್ನ ಬದಲಾವಣೆಯನ್ನು ನೆನೆದು ಕಿರುನಕ್ಕನು. ದಣಿದು ಬಂದಿದ್ದ ರಂಗರಾಜು ಅವರು ಮಕ್ಕಳಿಬ್ಬರು ಕೆಲಸದಲ್ಲಿ ತೊಡಗಿರುವುದನ್ನು ನೋಡಿ ರೇಣುಕ ಕುಡಿಯೋಕೆ ನೀರು ಕೊಡು ಎಂದು ಪತ್ನಿಯನ್ನು ಕೂಗಿದರು. ಕೆಳಗೆ ಕುಳಿತು ಕೆಲಸ ಮಾಡುತ್ತಿದ್ದ ರೇಣುಕ ಏಳಲು ಹೊರಟಾಗ ನಾನು ಕೊಡ್ತೀನಿ ಇರಿ ಎಂದು ಅವರನ್ನು ತಡೆದು ನೀರು ತೆಗೆದುಕೊಂಡು ಬಂದರು ಜಯಶೀಲ. ತಗೊಳ್ಳಿ ಅಣ್ಣ ಎಂದು ತಂಬಿಕೆಯನ್ನು ರಂಗರಾಜು ಅವರ ಎದುರು ಹಿಡಿದರು ಜಯಶೀಲ. ಅವರ ಬಾಯಲ್ಲಿ ಅಣ್ಣ ಎನ್ನುವ ಪದ ಕೇಳಿ ಮನಸ್ಸು ತುಂಬಿ ಬಂದಿತು ಅವರದು. ನಗುಮುಖದ ಜಯಶೀಲರನ್ನು ನೋಡಿದ ತಕ್ಷಣ ತಂಗಿಯ ನೆನಪಾಯಿತು ಅವರಿಗೆ. ನೀರು ಕುಡಿದವರು ತಂಗಿಯ ಜೊತೆ ಮಾತನಾಡುತ್ತಿರುವೆ ಎನ್ನುವ ಭಾವದಲ್ಲಿ ರಾತ್ರಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಾಳೆಗೆ ತಯಾರಿ ನಡೀತಾ ಇದೆ ಎಂದರು. ಸರಿ ಅಣ್ಣ ಎಂದು ಹೇಳಿ ಜಯಶೀಲ ಒಳಗೆ ಹೋದರೆ ಅವರನ್ನು ನೋಡಿ ಭಾವುಕರಾದರು ರಂಗರಾಜು. ಇಷ್ಟು ಚೆನ್ನಾಗಿದೆ ಇವರ ಕುಟುಂಬ, ಎಷ್ಟು ಅನ್ಯೋನ್ಯತೆ, ಎಷ್ಟು ಹೊಂದಾಣಿಕೆ. ರಾಘುನ ಈ ಗುಣ ಕುಟುಂಬದಿಂದ ಬಂದ ಬಳುವಳಿ. ಅಷ್ಟಿಲ್ಲದೆ ಹೇಳ್ತಾರಾ ಮನೆಯೇ ಮೊದಲ ಪಾಠಶಾಲೆ ಅಂತ.
ತುಂಬ ಒಳ್ಳೆಯ ಕುಟುಂಬ. ಬಹಳ ವರ್ಷಗಳ ನಂತರ ಮನೆಯಲ್ಲಿ ಇಷ್ಟು ಸಂಭ್ರಮ ಕಾಣ್ತಾ ಇದೆ. ಹೀಗೆ ಯೋಚಿಸುತ್ತಾ ಕುಳಿತಿದ್ದ ರಂಗರಾಜು ಅವರು ಎಚ್ಚೆತ್ತಿದ್ದು ಮೊಬೈಲ್ನ ಸದ್ದಿಗೆ. ಪರದೆಯ ಮೇಲೆ ಮೂಡಿದ ಹೆಸರನ್ನು ನೋಡಿ ನಸುನಕ್ಕು ಕರೆ ಸ್ವೀಕರಿಸಿ ಮಾತನಾಡಿದವರು, ನಾಳೆ ಹಬ್ಬ ಮುಗಿಯುತ್ತೆ, ನಾಳೆನೇ ಬಂದರೆ ಚೆನ್ನಾಗಿರೋದು. ಪರವಾಗಿಲ್ಲ, ನಾಡಿದ್ದು ಬನ್ನಿ, ಅವತ್ತು ಕೂಡ ಹಬ್ಬ ಇರುತ್ತೆ ಎಂದು ಹೇಳಿ ಕರೆ ತುಂಡರಿಸಿದರು. ಇತ್ತ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಲು ತಯಾರಿ ನಡೆಸಿದ್ದರು. ನಮಗೆ ಕೆಲಸ ಇದೆ, ನೀವೆಲ್ಲ ಹೋಗಿ ಬನ್ನಿ, ನಾಳೆ ಹೇಗೂ ಹೋಗ್ತೀವಲ್ಲ ಎಂದು ರೇಣುಕಾ ಮತ್ತು ಪ್ರಭಾವತಿ ಹೇಳಿದಾಗ ಸಾಗರ್, ಸೀತಾ ಮತ್ತು ಪೂಜಾ ರಾಘುನ ಮನೆಯವರನ್ನು ಕರೆದುಕೊಂಡು ಹೊರಟರು. ಸಂಬಂಧಿಕರ ಜೊತೆ ಅಷ್ಟಾಗಿ ಬೆರೆಯದ ಸೀತಾ ರಾಘು ಮನೆಯವರ ಜೊತೆ ಇರುವುದನ್ನು ನೋಡಿ ಆಶ್ಚರ್ಯಪಟ್ಟ ಸಾಗರ್ ಈಗಾದರೂ ಖುಷಿಯಾಗಿ ಇದ್ದಾಳಲ್ಲ, ಅಷ್ಟೇ ಸಾಕು ಎಂದುಕೊಂಡರು. ಮರುದಿನವೇ ಜಾತ್ರೆ ಇದ್ದಿದ್ದರಿಂದ ದೇವಸ್ಥಾನದ ಸುತ್ತಮುತ್ತ ಬಣ್ಣ ಬಣ್ಣದ ಲೈಟ್ಗಳಿಂದ ಅಲಂಕರಿಸಲಾಗಿತ್ತು. ದೀಪದ ಅಲಂಕಾರ, ದೂರದಲ್ಲಿ ಕೇಳಿ ಬರುತ್ತಿರುವ ಭಕ್ತಿಗೀತೆಗಳು, ಸುತ್ತಲೂ ಓಡಾಡುವ ಜನ, ಒಟ್ಟಿನಲ್ಲಿ ಹಬ್ಬದ ಕಳೆ ಹೆಚ್ಚಾಗಿತ್ತು. ದೇವಿಯ ಅಲಂಕಾರವಂತೂ ಪ್ರತಿಯೊಬ್ಬರು ಮಂತ್ರಮುಗ್ಧರಾಗುವಂತೆ ಇತ್ತು. ದೇವಸ್ಥಾನವನ್ನು ತೋರಿಸುತ್ತಾ ಅದರ ಹಿನ್ನೆಲೆ, ಹಬ್ಬದ ಆಚರಣೆಯ ವಿಧಾನ ಎಲ್ಲವನ್ನು ವಿವರಿಸುತ್ತಿದ್ದರು ಪೂಜಾ ಮತ್ತು ಸೀತಾ. ಮೂರ್ತಿಯನ್ನು ಮೀಟ್ ಮಾಡಿದ್ಯಾ? ಏನು ವಿಷಯ? ಗೆಳೆಯನನ್ನು ನೆನಪಿಸಿಕೊಂಡು ರಾಘವನನ್ನು ಪ್ರಶ್ನಿಸಿದರು ಮಂಜು. ಏನಿಲ್ಲ ಅಣ್ಣ, ತುಂಬ ದಿನ ಆಗಿತ್ತಲ್ಲ ಅದಕ್ಕೆ ಎಂದವನು ಮಾತು ಮರೆಸಿ ಬೇರೆ ವಿಷಯ ಪ್ರಸ್ತಾಪಿಸಿದನು. ಈ ಮಧ್ಯ ಅಣ್ಣ ಹೇಮಂತ್ ಮಾವನ ಹತ್ತಿರ ಯಾವಾಗ ಮಾತಾಡೋದು? ನೀನು ಹ್ಞೂ ಅಂದರೆ ನಾಳೆ ಹೆಣ್ಣು ಕೇಳೋ ಶಾಸ್ತ್ರ ಆಗಬಹುದು ಎಂದು ನಗುತ್ತಾ ಹೇಳಿದಾಗ, ಆಗಬಹುದು, ಆದರೆ ನಾಳೆ ಒಂದು ದಿನ ವೆಯ್ಟ್ ಮಾಡಿ, ಎಲ್ಲ ಸರಿಯಾಗುತ್ತೆ ಎಂದನು ರಾಘವ್. ಒಂದು ದಿನದಲ್ಲಿ ಏನು ಬೇಕಾದರೂ ಬದಲಾವಣೆಯಾಗಬಹುದು ಎಂಬುದು ಮರುದಿನ ಅವನಿಗೆ ಅರಿವಾಗುವುದರಲ್ಲಿ ಇತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.